ಹೇಳ್ತಾರೆ ನರ್ತೆ ಅಂತ, ಅದು ಹೆಕ್ಲಿಕ್ಕೆ ಬಂದಿದೆ. ಮೊದಲೆಲ್ಲ ಇದೇ ಆಟಿ ತಿಂಗಳಂತ ಹೇಳಿದಾಗ ತುಂಬ ಕಷ್ಟದ ಸಮಯ ಬರ್ತಾ ಇತ್ತು. ಆಟಿ ತಿಂಗಳಂತಂದರೆ ತುಂಬ ಜಾಸ್ತಿ ಮಳೆ, ಹಿಂದಿನ ಕಾಲದಲ್ಲಿ ಜಾಸ್ತಿ ಮಳೆ, ಆಮೇಲೆ ತುಂಬ ಕಷ್ಟ ಇರ್ತಿತ್ತು. ಸೊ ಇಷ್ಟು ಸೈಜೆಲ್ಲ ಬರ್ತದೆ, ಆರೋಗ್ಯಕರ ವಿಷಯ. ಇಲ್ಲಿ ಉಂಟಲ್ಲ ಇದು. ಹಾಂ, ಶುರು ಪ್ಲೇಸ್.
ಫುಲ್ ನವಿಲು ಮುಲ್ಪ ಬತ್ತುಂಡು. ಈಗ ನೆಕ್ಕು ತುಂಬ ಬರಡಿತ್ತು ನೋಡಿ.
ಹೌದಾ?
ನಾನ್ ಬಿಟ್ಬಿಟ್ಟಿದ್ದೀನಪ್ಪ ಬೇರೆಯವ್ರ ಚಿಂತೆ.
Hello guys, welcome back to Mr Mad Talent YouTube channel.
अच्छा, ठीक है।
ಇವತ್ತು ಒಂದು ಸ್ಪೆಷಲ್ ಆಗಿ ಅನ್ಎಕ್ಸ್ಪೆಕ್ಟೆಡ್ ಆಗಿ ಒಂದು ಕಡೆ ಜಾಗಕ್ಕೆ ಬಂದಿದ್ದೇವೆ. ಎಲ್ಲಿಗೆ ಅಂತ ಹೇಳಿದರೆ, ಕೋಟೆಲ್ಲ ಹಾಕಿದ್ದೇನೆ ನಾನು, ಮಳೆ ಬರ್ತದೆ ಜೋರಂತ. ಎಲ್ಲಿಗೆ ಅಂತ ಹೇಳಿದರೆ, ಇಲ್ಲಿ ನಾವು ಕನ್ನಡದಲ್ಲಿ ಹೇಗೆ ಹೇಳ್ತಾರೆ ಗೊತ್ತಿಲ್ಲ ನನಗೆ, ತುಳುವಲ್ಲಿ ಮಾತ್ರ ನರ್ತೆ ಅಂತ ಹೇಳ್ತಾರೆ, ನರ್ತೆ ಅಂತ. ಅದು ಹೆಕ್ಲಿಕ್ಕೆ ಬಂದಿದ್ದೇವೆ.
ಯಾವ ಬೋಳಿ ಮಗನಿಗೆ ಅರ್ಥವಾಗುತ್ತದು?
ಪ್ಲ್ಯಾನ್ ಇರಲಿಲ್ಲ ನಮ್ಮದು ಫಸ್ಟಿಗೆ, ಅನ್ಎಕ್ಸ್ಪೆಕ್ಟೆಡ್ ಆಗಿ ಬಂದದ್ದು. ಇಲ್ಲಿ ನಮ್ಮ ಊರಲ್ಲೇ ಇರೋದು. ಹೋಗ್ತಾ ಇದ್ದೇವೆ ಈಗ. ನಾನು ಮಾತ್ರ ಅಲ್ಲ, ಇಲ್ಲಿ ಮೂರು ನಾಲ್ಕು ಜನ ಇದ್ದಾರೆ. ಎಲ್ಲ ಗಾಡಿ ಸ್ಟಾರ್ಟ್ ಮಾಡಿ ಅವರು ಮುಂದೆ ಹೋದರು. ಹಾಗೆ ನಾನೊಂದು ವ್ಲಾಗ್ ಮಾಡುವ ಅಂತ ಆಯಿತು. ಸೊ ಹಾಗೆ ಮಾಡ್ತಾ ಇದ್ದೇನೆ. ಅದು ಗದ್ದೆಯಲ್ಲಿ ಸಿಗುದು ಆಯಿತಾ, ಗದ್ದೆ ಕಂಡ ಅಂತ ಹೇಳ್ತಾರೆ ಅದು. ಅಂದರೆ ಆಲ್ಮೋಸ್ಟ್ ತುಳುವರಿಗೆಲ್ಲ ಗೊತ್ತಿರ್ತದೆ. ಯಾರಾದರೂ ಕನ್ನಡದವರು ಯಾರಾದರೂ ವ್ಲಾಗ್ ನೋಡೋದಾದರೆ ಹೇಳಿದ್ದು. ಇದು ನನಗೆ ಹೇಗೆಲ್ಲ ಹೆಕ್ಕುದು ಅಂತ ಗೊತ್ತಿಲ್ಲ. ನಾನು ಅವರನ್ನು ಕೂಡ ತೋರಿಸ್ತೇನೆ ನಿಮಗೆ ನೋಡಿ. ಗದ್ದೆಗೆ ಇಳಿದಿದ್ದಾರೆ ಈಗ ನೋಡಿ ಅವರು. ಇದು ನಮ್ಮ ಮನೆ ಪಕ್ಕದವರು ಒಂದು ಮೂರು ನಾಲ್ಕು ಜನ ಇದ್ದಾರೆ. <laughs> ಹಾಂ, ಬೋನಿ ಆಯಿತು ಈಗ ನೋಡಿ, ನರ್ತೆ ಬೋನಿ ಆಯಿತು. ಫಸ್ಟಿಗೆ ಸಿಕ್ಕಿದಲ್ಲ, ಇದಕ್ಕೆ ನರ್ತೆ ಅಂತ ಹೇಳುದು.
समझ रहे हो? समझ रहे हो आप?
ಇಲ್ಲಿ ಉಂಟಲ್ಲ ಇದು. ಹಾಂ, ಶುರು ಪ್ಲೇ, ಶುರು ಪ್ಲೇ. ಇಂಚ ಬಿಜಿ ಪುಣೆ ಹೆಂಗೆ ಗೊತ್ತು ಜಿ.
ಇಂಚೆ ಕಾಲಲ್ಲಿ ಮೆಲ್ಲ ಮೆಲ್ಲ ಉರ್ದುದು, ಕಾಲಲ್ಲಿ ಮೆಲ್ಲ ಮೆಲ್ಲ ಉರ್ದುದು.
ಚಪ್ಪಲ್ ತೆಗಿಬೇಕಾ? ಹಾಂ, ಗದ್ದೆಗೆ ಇಲ್ಲಿ ಚಪ್ಪಲ್ ಅಂದುಲು ತೆಪ್ಪೆ ಮಾರೆ ಪ್ಯಾಂಟ್ಲ.
ಅದು.
ಇದು ರೈನ್ ಕೋಟ್ ಪ್ಯಾಂಟ್. ಹಾಂ, ಸ್ಪರ್ಶ ಜ್ಞಾನ ಸಿಗುದಿಲ್ವಾ? ನಿಖಿಲ್ ಪೆಜ್ಜಿಲಿ ನಾನು ಪೂರ ವೀಡಿಯೋ ಅಂತ. ಹಾಂ, ಯಪ್ಪ. ಇವರು ಕೋಕಿ ಕೋಕಿ ಹಾಯ್ ಆನ್ಲೈನ್.
ಏನ್ ಹಂಗ್ ನೋಡ್ತೀಯಾ? ಅವನ್ ನನ್ ಕ್ಲಾಸ್ ಮೇಟ್ ಗೊತ್ತಾ?
ಸಿಕ್ಕಡ? ಹಾಂ, ಸಿಕ್ಕಿದೆ, ಒಂದು ಸಿಕ್ಕಿದೆ ನೋಡಿ. ಅದು ತುಂಬ ಸಿಗಬೇಕು, ಅದು ಒಂದೊಂದು ಸಿಕ್ಕಿ ಸಾಕಾಗೋದಿಲ್ಲ. ಕಜಿಪ್ ಮಾಡಲಿಕ್ಕೆ ತುಂಬ ಬೇಕಲ್ಲ. ಹಾಂ, ಕಜಿಪಲ್ಲ, ಪದಾರ್ಥ. ಹಾಂ, ಅವರಿಗೊಂದು ಸಿಕ್ಕಿದಂತೆ. ಸಿಕ್ಕಿದ? ಹಾಂ, ನೋಡಿ, ಅವರಿಗೊಂದು ಸಿಕ್ಕಿತು. ಸತತ ಪ್ರಯತ್ನದ ನಂತರ ಪ್ರವೀಣನಿಗೆ ಒಂದು ನರ್ತೆ ಸಿಕ್ಕಿದೆ.
ಸಿಕ್ಕಿದೆ ಅಲ್ಲೇ. ನಾನು ಹೋದೆ, ನನಗೆ ಸಿಗ್ಲಿಲ್ಲ ಅದು.
ನೋಡ್ರ, ಅಯ್ಯೋ ಪಾಪ ಅನಿಸ್ತಿದೆ.
ಹಾಂ, ಮತ್ತೊಂದು ಸಿಕ್ಕಿದೆ ನೋಡಿ ಇಲ್ಲಿ ಅವರಿಗೆ. ಇವರು ಮೊನ್ನೆ ನೋಡಿರ್ಬೋದು ನೀವು, ವಾಲಿಬಾಲ್ ಭಯಂಕರ ಆಟ ಆಡ್ತಿದ್ರು. ಎಸ್, ನನಗೆ ಕೂಡ ಒಂದು ಸಿಕ್ಕಿದ್ದು ಇಲ್ಲಿ. ಡಿಗಿ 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 ಎಂಕ ದಿಗಿಡಿ ನಾನು. ನೋಡಿ, ಇದು ನಡತೆ. ನೀ ಕನ್ನಡ ಇಂಚಾನ ಮುನಿಯ ನನ್ನ ನೇ ಕನ್ನಡ ಇಂಚಾಮುನ ಬಸವನಲು ಕರ್ಮ ನಿನ್ನ, ಬಸವನಲು ಕರ್ಮ ನಿನ್ನ. ಸಿಗ್ತದೆ, ಇವರಿಗೆ ಸಿಗ್ತದೆ. ಎಷ್ಟು ತುಂಬ ಸಿಕ್ಕಿದ್ರು. ಅದೇ ನಮಗೆ ಒಂದೇ ಸಿಕ್ಕಿದ್ದು ಮಾರ ಕರ್ಮ. ಅದು ಮೈನ್ ಕಾಲಲ್ಲೇ ಹುಡುಕುದು. ಸ್ಪರ್ಶ ಜ್ಞಾನ ಕರೆಕ್ಟ್ ಇದ್ದವರಿಗೆ ಮಾತ್ರ ಸಿಗುದು ಅದು. ಅದೇ.
ಅಂಚೆ ಫೋನ್
ಹಾಂ? ಕಾಲ ಹಾಂ ಬುಕ ಇತ್ತೆ ಇತ್ತು ನಾವು ಮೊನ್ನ ದೊಂಬು. ಅಂದ ಪೈಸರ ಅನ್ಲ.
30.
ಅಂದ ಒಂಜಿ ಒಂಜಿ ಪ್ಯಾವು ಆಸೆಗೆ. ಹ್ಞೂ, ಆಟಿ ಆಟಿ ಏರಿ ಆರಾಜಿಕಣ್.
ಕಂಡೆ ಏರು ಮುನ್ಪೇರು.
ಅಡತ್ತನ.
ನಿನ್ನ.
ಹ್ಞೂ.
ಮಣ್ಣು ಪೊಡಿ ಹಾಪುಂಡತ್ತ.
ಹಾಂ.
ಅವು ಮಣ್ಣು ತಿಪ್ಪುನ ಅರೆ ಬರೋದು.
ಅದ.
ಒಂಚ ಮಣ್ಣು ತರ್ಬೇದ ಅಕ್ಕನ ತೋಟ 15 ಅರ್ಥ ಇನ್ನು ಇತ್ತಾರೆ.
ಎಲ್ಲಿಲ್ಲ?
15 ಅರ್ಥ.
ಮಲ್ಲ ಮಲ್ಲ ಬರೋದಿಕ್ಕುಣತ್ತಿ ಇಂದು ಎಲ್ಲಿ ಆತ ಪೊಡಿ?
ಇದು ಎಡ್ಡೆ ಮಾರೆ.
ಇಂದು ಗುಲ್ಲ ನೆಗ್ಗುಲ್ಲ ಮುನ್ನ ಅವು ಮಲ್ಲ ಕಾಯ್ಕ ನಡ್ತೆ ಮುನ್ನದ.
ಇಲ್ಲ, ಇದು ಇನ್ನ ಕಡೆ ಇದು ಆಗ್ತದೆ.
ಚಿಕನ. ಕಡೆ ಸಿಕ್ಕುದು ನಿಜ ನೋಡಿ ಒಂಜಿ ಲಿಕ್ಕನೆ ಪ್ರವೀಣ.
ಒಂಜಿ ನಿಕ್ಕಿಕನೆ.
ಇಂದಾ.
ಅವ ಅಲ್ಲಿ ಪೆಜಿನ ಮಾತಾಡಿ.
ಹಿಡ್ದಾಲೆ ಪೂಜೆ ಹುಚ್ಚು ಹುಚ್ಚು ತಿಕ್ಕಣ ತಿಕ್ಕಣ ಅವೆಂಚ ಇಂಕ ಒಂಜಿ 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 ದಿಕ್ಕುಜಿ ಮಾರ ಒಂಜಿ ತಿಕ್ಕಣ. ನೀರು ಇದೇ ತುಂಡಿರ.
ಅಡ ಒಂಜಿ ಪತ್ತ ನಾನು ಏಡ ವಿಜಯ ಬೇಡ ವಿಜಯನ್ನಡ ನನಗೆ ದಿಗಿಂದ್ಯಾ ನನಗೆ ದಿಗಿಂದ ನನಗೆ ರಡ್ಡು ಇಂಕ್ ಒಂಜಿ ರಡ್ಡು ಮೂಜಿ ನಾಲು ನಾಲ್ಕು. ಹಾಂ, <laughs> ಅವು ಕಾನು ಅವು ಕಟ್ಟವನ್ ಮ್ಯಾನ್. ಗದ್ದೆ ಅಂದರೆ ಇದು ಗದ್ದೆಯಲ್ಲಿ ಉಳುಮೆ ಮಾಡಲಿಲ್ಲ. ಯಾಕಂತ ಹೇಳಿದರೆ, ಅಂದರೆ ಗದ್ದೆ ಉಳುಮೆ ಮಾಡಿದರೆ ಜಾಸ್ತಿ ಸಿಗ್ತದೆ ಅಂತ ನರ್ತೆ ಎಲ್ಲ. ಅಂದರೆ ಮಣ್ಣೆಲ್ಲ ಹುಡಿ ಆಗ್ತದಲ್ಲ, ಹೀಗೆ ಹುಲ್ಲೆಲ್ಲ ಇರುವುದಿಲ್ಲ, ಕ್ಲೀನ್ ಇರ್ತದೆ ಗದ್ದೆ. ಇದು ಗದ್ದೆ ಅಲ್ಲೇ ಹಾಗೆ ಬಿಟ್ಟಿದ್ದಾರೆ. ನನಗೊಂದು ಕೂಡ ಸಿಗಲಿಲ್ಲ ಆ್ಯಕ್ಚುಲಿ. ಸುಮ್ಮನೆ ಅದು ನಾನು ನಾಟಕ ಮಾಡಿದ್ದು ನಿಮ್ಮ ಎದುರು.
कैसा लगा मेरा मजाक?
ಬಿಸಿಲೆಲ್ಲ ಇದ್ದರೆ ಜಾಸ್ತಿ ಸಿಗ್ತದೆ. ಯಾಕಂತ ಹೇಳಿದರೆ ಬಿಸಿಲಿನ ಈಗ ಮಳೆ ಇರುವುದರಿಂದ ಇದರೊಳಗೆ ಹೋಗಿರ್ತದೆ, ಮಣ್ಣಿನೊಳಗೆ ಹೋಗಿರ್ತದೆ ಎಲ್ಲ. ಬಿಸಿಲು ಬಂದಾಗ ಮೇಲೆ ಬರ್ತದೆ, ಆವಾಗ ಹೆಕ್ಕಲಿಕ್ಕೆಲ್ಲ ಸುಲಭ ಆಗ್ತದೆ. ಆದರೂ ಈ ಥರ ಇದ್ದರೆ ತುಂಬ ಕಷ್ಟ ಹೆಕ್ಕಲಿಕ್ಕೆ. ಇದು ಕ್ಲೀನ್ ಇರುವ ಗದ್ದೆ ಆದರೆ, ಅಂದರೆ ಉಳುಮೆ ಮಾಡುವ ಗದ್ದೆ ಆಗಿರಿದ್ರೆ ಅಲ್ಲಿ ಬೇಗ ಸಿಗ್ತದೆ. ನೀರು ನೀರಿರ್ತದೆ, ತಿಳಿ ನೀರು ಇರ್ತದೆ. ಸೊ ಹಾಗೆ ನಮಗೆ ಹೆಕ್ಕಲಿಕ್ಕೆಲ್ಲ ಸುಲಭ ಆಗ್ತದೆ. ತುಂಬ ಸಿಗ್ತಿತ್ತು ಮೊದಲೆಲ್ಲ, ತುಂಬ ಸಿಗ್ತಿತ್ತು. ಎರಡು ಚೀಲ ಮೂರು ಚೀಲ ಎಲ್ಲ ಸಿಗ್ತದೆ.
ಐನ್ ಮಾತ ಕೇಂಡೇನ.
ಈಗ ತುಂಬ ಕಷ್ಟ, 10, 15, 20 ಆ ಥರ ಎಲ್ಲ ಎಣಿಸುವಷ್ಟು ಸಿಗೋದು. ಮೊದಲೆಲ್ಲ ಎಣಿಸಲಿಕ್ಕೆ ಆಗ್ತಿರಲಿಲ್ಲ, ಅಷ್ಟು ಸಿಗ್ತಿತ್ತು. ಇದಕ್ಕೆ ಗುಲ್ಲ ಅಂತ ಹೇಳೋದು ನೋಡಿ, ಗುಲ್ಲ ಅಂತ ಹೇಳ್ತಾರೆ. ಇದು ಸಣ್ಣದಿದು. ಆಮೇಲೆ ಇದ್ರ ಇದು ದೊಡ್ಡ ಬರ್ತದೆ, ಅದಕ್ಕೆ ನರ್ತೆ ಅಂತ ಹೇಳ್ತಾರೆ. ಅಂದರೆ ದೊಡ್ಡ, ತುಂಬ ದೊಡ್ಡ ಬರ್ತದೆ, ಸಾಧಾರಣ ಇಷ್ಟು ಸೈಜೆಲ್ಲ ಬರ್ತದೆ. ಸೊ ಅದಕ್ಕೆ ನರ್ತೆ ಅಂತ ಹೇಳೋದು. ಹಾಗೆ ನೋಡಿ, ಎಷ್ಟು ಸಿಗ್ತದೆ ಇಲ್ಲೋ ಗೊತ್ತಿಲ್ಲ, ಆದರೆ ಒಂದು ಟ್ರೈ ಮಾಡಲಿಕ್ಕೆ ಬಂದಿವೆ. ಗೊತ್ತಾಯ್ತಾ? ಇದು ಈಗಲೇ 10, 15 ಸಿಗೋದು, ಫ್ಯೂಚರಲ್ಲಿ ಎಷ್ಟು ಸಿಗ್ತದೆ ಅನ್ನೋದು ಗೊತ್ತಿಲ್ಲ.
ಐನ್ ಎಂಟಕ್ಕೆ ಸಾವುನ್ ಪನ್ಪುನ.
ಪರವಾಗಿಲ್ಲ, ಸಿಕ್ಕಿದ್ರಲ್ಲಿ ತೃಪ್ತಿ ಪಡುವ. ಅಂದರೆ ಇದು ಪದಾರ್ಥ ಮಾಡಬೇಕನ್ನೋ ಇಂಟೆನ್ಷನಲ್ಲಿ ಬರೋದಲ್ಲ, ಒಂದು ಖುಷಿಗೆ ಬರೋದು. ಮೊದಲೆಲ್ಲ ಇದೇ ಆಟಿ ತಿಂಗಳಂತ ಹೇಳಿದಾಗ ತುಂಬ ಕಷ್ಟದ ಸಮಯ ಬರ್ತಾಯಿತ್ತು. ಆಟಿ ತಿಂಗಳಂದರೆ ತುಂಬ ಜಾಸ್ತಿ ಮಳೆ, ಹಿಂದಿನ ಕಾಲದಲ್ಲಿ ಜಾಸ್ತಿ ಮಳೆ, ಆಮೇಲೆ ತುಂಬ ಕಷ್ಟ ಇರ್ತಿತ್ತು. ಸೊ ಅದಕ್ಕೆ ಪರಿಸರದಲ್ಲೇ ಸಿಗುವಂತಹ ಆಹಾರ ಪದಾರ್ಥಗಳನ್ನು ತೆಗೆದುಕೊಂಡು ಬಂದು ಅದನ್ನೇ ಪದಾರ್ಥ ಮಾಡಿ ತಿನ್ನೋದು. ಆಟ ಈಗ ಎಕ್ಸಾಂಪಲ್ ಕನಿಲೆ ಅಂತ ಹೇಳ್ತಾರೆ ಗೊತ್ತುಂಟ ಅದು. ಆಮೇಲೆ ಪತ್ರೊಡೆ ಮಾಡ್ತಾರೆ ಅದು. ಇದೆಲ್ಲ ಇದು ಮಳೆಗಾಲದಲ್ಲಿ ಜಾಸ್ತಿ ಮಾಡ್ತಾರೆ. ಆದರೂ ಆಟಿ ತಿಂಗಳಲ್ಲಿ ಇದು ಜಾಸ್ತಿ. ಆಟಿ ತಿಂಗಳಲ್ಲೆಲ್ಲ ನಾವು ಜಾಸ್ತಿ ಸೊಪ್ಪು ಪದಾರ್ಥಗಳಂತ, ಅಂದರೆ ಪರಿಸರದಲ್ಲೇ ಸಿಗುವಂತಹ ಇದು ಆಟಿ ಅಂತ ಹೇಳುದು ಜಾಸ್ತಿ ದಕ್ಷಿಣ ಕನ್ನಡದಲ್ಲಿ ಇರುವುದು, ತುಳುನಾಡಿನಲ್ಲಿ ಇರುವುದು. ಸೊಪ್ಪುಗಳ ಪದಾರ್ಥ ಆಗಿರ್ಬೋದು, ಅಂದರೆ ತುಂಬ ಈ ಥರದ ವಿಷಯಗಳಲ್ಲಿ ಜಾಸ್ತಿ ಇರ್ತಾರೆ. ಅದೊಂದು ನಂಬಿಕೆ ಹಿಂದಿನ ಕಾಲದಿಂದ. ನಾಡ್ದು ಸಂಡೇ ಅನ್ನ ಫೋರ್ತ್ಗೆ ಏನೋ ಆಟಿ ಅಮಾವಾಸ್ಯೆ ಅಂತ. ಗದ್ದೆಯಲ್ಲಿ ಅಪರೂಪ ಇದೆಲ್ಲ ಸಿಗುವುದೇ ಇಲ್ಲ ಚಾನ್ಸ್, ಸಿಟಿಯಲ್ಲಿದ್ದವರಿಗೆ ಸಿಗುವುದಿಲ್ಲ. ನಮ್ಮದು ಏನು ತುಂಬ ಅದೃಷ್ಟ ಅನಿಸುತ್ತೆ ಗದ್ದೆಯಲ್ಲೆಲ್ಲ ನಡಿಲಿಕ್ಕೆ ಸಿಗುವುದು. ನನಗೆ ಕೂಡ ತುಂಬ, ನಾನು ಕೂಡ ಜಾಸ್ತಿ ಗದ್ದೆಗೆಲ್ಲ ಹೋಗಲಿಲ್ಲ. ಯಾಕಂತ ಹೇಳಿದರೆ ನಮ್ಮ ಅಲ್ಲಿ ನಾವು ಈ ಕಡೆ ಇದ್ದೇವೆ ಎಲ್ಲ ಗದ್ದೆ ಎಲ್ಲ. ಸಣ್ಣದಿರುವಾಗ ಹೋಗಲಿಕ್ಕೆಲ್ಲ ಭಯ ಇತ್ತು. ಈಗ ಹೋಗುದೇ ಆಸೆ ಆಗಿದೆ. ಇಲ್ಲ, ಗದ್ದೆ ಅಂದರೆ ಈಗಿನ ಕಾಲದಲ್ಲಿ ಅಂದರೆ ಗದ್ದೆ ಎಲ್ಲ ಕಡಿಮೆ ಆಗ್ತಾ ಇದೆ ಈಗ. ಎಲ್ಲ ತೋಟ ಎಲ್ಲ ಇರೋದು ಜಾಸ್ತಿ. ನಾನು ಭಾರಿ ಕಮ್ಮಿ ಗದ್ದೆಗೆಲ್ಲ ಇಳಿದದ್ದು. ಯಾಕಂತ ಹೇಳಿದರೆ ಅಷ್ಟು ಇಂಟ್ರೆಸ್ಟ್ ಇರಲಿಲ್ಲ ಮೊದಲೆಲ್ಲ. ಈಗ ತುಂಬ ಆಸೆ ಆಗ್ತದೆ. ನೋಡಿ, ಅಲ್ಲೊಬ್ಬರು ಹುಡುಕ್ತಾ ಇದ್ದಾರೆ, ಅವರಿಗೆ ಸ್ವಲ್ಪ ಸಿಕ್ಕಿತು. ಆಮೇಲೆ ಇಲ್ಲಿ ಒಬ್ಬರು ಹುಡುಕ್ತಿದ್ದಾರೆ, ಓ, ಅಲ್ಲಿ ಒಬ್ಬರು ಹುಡುಕ್ತಿದ್ದಾನೆ, ಮತ್ತೊಬ್ಬರು ಅಲ್ಲಿ ಹುಡುಕ್ತಿದ್ದಾರೆ. ಸಿಕ್ಕಿದೆ ಇಲ್ಲ ಗೊತ್ತಿಲ್ಲ, ಆದರೆ ಸ್ವಲ್ಪ ಸ್ವಲ್ಪ ಸಿಕ್ಕಿದೆ, ಜಾಸ್ತಿ ಏನು ಸಿಗಲಿಲ್ಲ. ಯಾಕಂತ ಹೇಳಿದರೆ ಬಿಸಿಲು ಬಂದರೆ ಜಾಸ್ತಿ ಸಿಗ್ತದೆ. ಯಾಕಂದರೆ ಇವರೊಂದು ಆಗದಿಂದ ಹುಡುಕ್ತಾ ಇದ್ದಾರೆ, ಎಂತ ಗೊತ್ತಿಲ್ಲ ಪಾಪ ಅವರು. ಅಂದರೆ ಅದು ಒಂದು ಕಡೆಯಿಂದ ಹುಡುಕ್ತಾ ಬರಬೇಕು, ಆವಾಗ ಕ್ಲೀನಾಗಿ ಸಿಗ್ತದೆ. ಒಂದು ಕಡೆಯಿಂದ ಅವರು ಆ ಕಡೆ ಆಗದಿಂದ ಒಂದು ಅಲ್ಲೇ ಇದ್ದಾರೆ, ಒಂದು 20 ಮಿನಿಟ್ಸಿಂದ ಒಂದೇ ಕಡೆ ಇದ್ದಾರೆ. ಇವರು ಕೂಡ ಒಂದೇ ಕಡೆ ಇದ್ದಾರೆ. ಇವರೊಬ್ಬರು ಕಷ್ಟ ಸುಖ ಮಾತಾಡ್ತಾ ಲೋಕ ಇಡೀ ಸುತ್ತಾ ಇದ್ದಾರೆ. ಇದು ವಿಷಯ ಎಂತ ಆಗೋದುಂಟ, ನಾನು ಜಾಸ್ತಿ ಕನ್ನಡದಲ್ಲಿ ಯಾಕೆ ವ್ಲಾಗ್ ಅಂದರೆ ಕನ್ನಡದವರು ಸ್ವಲ್ಪ ಕೂಡ ನೋಡಲಿ ಜಾಸ್ತಿ ಅಂತ ಹಾಗೆ ಮಾಡೋದು.
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ.
ಆದರೆ ಮಂಗಳೂರು ಕನ್ನಡದಲ್ಲಿ ಜಾಸ್ತಿ ಮಾತಾಡೋದಲ್ಲ. ಇದು ಎಂತ ಗೊತ್ತುಂಟ, ಈ ಕೆಲವು ತುಳುವಿನ ವರ್ಡ್ಸ್ ಉಂಟಲ್ಲ, ಕನ್ನಡದಲ್ಲಿ ಸಿಗುವುದಿಲ್ಲ ನನಗೆ. ಹಾಗೆ ಸ್ವಲ್ಪ ಟೆಟ್ಟೆ ಟೆಟ್ಟೆ ಆಗ್ತದೆ. ಟೆಟ್ಟೆ ಅಂತ ಏನೋ ಸಿಕ್ಕಿದಂತೆ. ಒಂದು ನಿಮಿಷ, ಒಂದು ನಿಮಿಷ ನಿಮಿಷ ಕರೀತಿದ್ದಾರೆ.
ಫುಲ್ ನವಿಲು ಮುಲ್ಪ ಬತ್ತುಂಡು. ಈಗ ನೆಕ್ಕು ತುಂಬ ಹೊಡಿತು ನೋಡು.
ಹೌದಾ? ಹ್ಞೂ.
ಆಂಡಲ ಒಂಜಿ ಪುಲಿಪೆ ಸಾರ್ಗಾತ ಆಪಣ ತಾಂಡು.
ಹ್ಞೂ, ನೋಡುದ.
ತೂದು ನಕ್ಕದಿ ನೋಡತ್ತು.
<laughs> ಅವು ರುಚಿಗೆ ಒಂಜೊಂಜಿ ನರ್ತದ ಎಂಚ ಟೇಸ್ಟ್ ಉಂಟು ಅಂತ ಯಾರ ಅದೇ ಇರೇ ಇದು. ಈರೇ ಜಾಸ್ತಿ ಆರೇ ದಿಗದನಲ್ಲ ನಮ್ಮ ಅಂಬೇರಿ.
ಸರಿ ತೂಕ ಆರೆ ಜಾಸ್ತಿ ಅನ್ನ ಜಾಸ್ತಿ.
ಈಗ ಒಂದು ಈಗಾಗಲೇ ಬಂದ ಒಂದು ಹೊಸ ಸುದ್ದಿ ಎಂತ? ಪಿ ಮಾಡಿದ, ಚಿಚ್ಚಿ ಮಾಡಿದ, ಆಮೆ ಚಿಚ್ಚಿ ಮಾಡಿದೆ ಅಂತೆ. ನೆಕ್ಸ್ಟ್ ಪ್ಲಾನ್ ಎಂಜಿನ ಕಣಿಲೆನಾ?
ಕಣ್ಲೆ ಕಣಿಲೆಲ್ಲ ಬುಕ್ಕ ಡೆಂಜಿ ಗಿನಿ ಒಂಜಿ ಪೊಟ್ಟೆ ಉಂಡವು.
ಡೆಂಜಿ ಡೆಂಜಿ ಇವತ್ತು ಫುಲ್ ಇದೆ ಹಂಟಿಂಗ್. 26 ಆ ಸೆಂಚುರಿ 30 ಹೊಡಿತಾರಂತ ಇವತ್ತು. 30 ರನ್ ಮುನ್ನಡೆ ನಮ್ಮ ವಿಜಯ್ ಕುಮಾರ್. ತುಕ ಏತಾನ ತುಕ ಸೋಜಲಿ. ಒಂದು ವೆಜ್ ಪಾನ ಒಂದು ಪದಾರ್ಥಕ್ಕೆ ಬೇಕಾದಷ್ಟು ನರ್ತೆ ಸಿಕ್ಕಿದೆ, ತುಂಬಾ ಖುಷಿಯ ವಿಷಯ.
ಸಾರು ಗುಲ್ಲಾತ.
ನರ್ತೆ ಗುಲ್ಲತ್ ಗುಲ್ಲದ ಕಡೆ ದೂಂಚು ಬರ್ದು.
ಹ್ಞೂ.
ಈ ಶ್ವಾಸ ಒಂದು ತರಲಿ ಒಂದು.
ಒಯ್ಕ್.
ಕಡೆ ತುಚ್ಚಿದು ಇಪ್ಪು.
ಅಂದ.
ಅವು ಈ ಶ್ವಾಸದ ನೆತ್ತಾಗ್ಲಿ ಉಂಡದ. ದಮ್ಮೊಟ್ನಾಗ್ಲಿ ಕರೆಕ್ಟ್ ಒಯ್ಪೇರದ.
ಅನ್ನಂದು.
ಕಡೆ ತುಚ್ಚಿದ್ದು ಒಯ್ಪುನೆ.
ಆರೋಗ್ಯಕರ ವಿಷಯ ಕಾಣದ.
ಆಯುರ್ವೇದಿಕ್ ಅತ್ತ.
ಹಾಂ, ಆಯುರ್ವೇದಿಕ್ ಕಾಣದ. ಮುಗಿಪು ಕಾಣವ ಇದು. ಹಾಗಾದರೆ ಇವತ್ತಿನ ವ್ಲಾಗ್ ಎಂಡ್ ಮಾಡ್ತಿದ್ದೇವೆ ನಾವು. ಅಂದರೆ ಇವತ್ತು ಬೇರೆ ಕೂಡ ಪ್ಲ್ಯಾನ್ ಇದ್ದದೆ ಕೆಲವು, ಆದರೆ ಇವತ್ತಿದ್ದು ಈಗ ನಡತೆ ಹೆಕ್ಕುವಂಥ ಒಂದು ಕಾರ್ಯಕ್ರಮ ನಮ್ಮದು ಕೊನೆಗೊಳ್ತಾ ಇದೆ. ಒಂದು ಪದಾರ್ಥಕ್ಕೆ ಬೇಕಾದಷ್ಟು ನಡತೆ ಸಿಕ್ಕಿದೆ, ತುಂಬ ಖುಷಿಯ ವಿಷಯ. ಹಾಗೆಯೇ ನನ್ನ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೇನೆ. ಯಾರೆಲ್ಲ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಲಿಲ್ಲ, ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಇನ್ನೊಬ್ಬರಿಗೆ ಶೇರ್ ಲೈಕ್ ಮಾಡಿ. ಯಾರೆಲ್ಲ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಲಿಲ್ಲ, ಬೇಗ ಬೇಗ ಮಾಡಿ. ವಿಡಿಯೋ ಇಷ್ಟ ಆದರೆ ಮಾತ್ರ ಇನ್ನೊಬ್ಬರಿಗೆ ಶೇರ್ ಮಾಡಿ. Yes guys, bye.